Monetization, monetization, monetization mono ಆಯಿತು.
ಚುಬ್ಬಿ ನಾನು ವೆಯ್ಟ್ ಮಾಡ್ತಾ ಇದ್ದೀವಿ ವಾಚ್ ಅವರ್ ಕಂಪ್ಲೀಟ್ ಆದ ತಕ್ಷಣ ಮೋನೋ ಅಪ್ಲೈ ಮಾಡೋದಕ್ಕೆ, ಅಲ್ವಾ ಬಂಗಾರ? ಆಲ್ the best ಮಮ್ಮಾನು, ಆಲ್ the best ಮಮ್ಮಾನು.
Hi, hello, ನಮಸ್ಕಾರ. Welcome back my YouTube channel. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಒಂದು ವೀಕ್ ಗ್ಯಾಪ್ ನಂತರ ವಿಡಿಯೋ ಹಾಕ್ತಾ ಇದ್ದೀನಿ. ಫೈನಲಿ ನನ್ನ ಚಾನಲ್ Monitization ಆಯಿತು. ಹೇಗಿತ್ತು, ನಾನು ಎಷ್ಟು ಸ್ಟ್ರಗಲ್ ಪಟ್ಟೆ ಅನ್ನೋದನ್ನು ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಪ್ಲೀಸ್ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ ಅಂತ ಹೇಳ್ತಾ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ನಿಮ್ಮ ಪ್ರೋತ್ಸಾಹ ನನಗೆ ತುಂಬಾ ಅವಶ್ಯಕತೆ ಇದೆ. ಏನಪ್ಪ ಇವಳು ಕೊಟ್ಕೆಲಿ ವಿಡಿಯೋ ಮಾಡ್ತಾ ಇದ್ದಾಳೆ ಅಂತ ಅನ್ಕೋತಿದ್ದೀರಾ. ನಾನು ಫಸ್ಟು ವಾಯ್ಸ್ ಕೊಟ್ಟಿರೋ ವಿಡಿಯೋ ಬಂದು ಕೊಟ್ಕೆಲೆ ಮಾಡಿರೋದು, ದನಗಳದ್ದು, ಹಳ್ಳಿಕಾರ್ದು. ಆ್ಯಂಡ್ ನನಗೆ ತುಂಬ ವ್ಯೂಸ್ ಬಂದಿರೋದು ಕೂಡ ಹಳ್ಳಿಕಾರ್ ಎತ್ತುಗಳಿಂದಲೇ. ಅದಕ್ಕೇ ಈ ಊರ ಜೊತೆಗೇ ನಾನು ವೀಡಿಯೋ ಮಾಡಬೇಕಂತ ಹೇಳಿ ನಾನು ವೀಡಿಯೋನ ಮಾಡ್ತಾ ಇದ್ದೀನಿ.
ಅಂತೂ ಇಂತೂ ನನ್ನ ಯೂಟ್ಯೂಬ್ ಚಾನೆಲ್ Monitization ಆಯಿತು, ಮೋನೋ ಆಯಿತು. ಅಷ್ಟು ಈಸಿಯಾಗಿರಲಿಲ್ಲ ಈ ಜರ್ನಿ. ನೀವಿವಾಗ ನೋಡ್ತಾ ಇರೋದು ಬಂದು ಫ್ರೈಡೇ ವಿಡಿಯೋ ಕ್ಲಿಪ್ ಆಗಿರುತ್ತೆ. ಫ್ರೈಡೇ ರಂಗೋಲಿ ಬಿಟ್ಟು ನನ್ನ ಮಗನಿಗೆ ಸ್ಕೂಲಿಗೆ ರೆಡಿ ಮಾಡಿದೆ. ಇವತ್ತು ಚಿಲ್ಡ್ರನ್ಸ್ ಡೇ ಆಗಿರೋದ್ರಿಂದ ಅವನಿಗೆ ಟ್ರೆಡಿಷನಲ್ ಡ್ರೆಸ್ನ ವೇರ್ ಮಾಡಿ ಕಳಿಸೋದಕ್ಕೆ ಹೇಳಿದರು. ಅವನ ಸ್ಕೂಲಿಗೆ ಕಳಿಸಿ ನಾನು ಸ್ನಾನ ಮಾಡ್ಕೊಂಡು ಟೆಂಪಲ್ಗೆ ಹೋಗಿ ಬರೋಣ ಅಂತ ರೆಡಿಯಾದೆ. ಗುರುವಾರ 1:30 ಅಷ್ಟರೊಳಗೆ ನನಗೆ ಗೊತ್ತಾಗತ್ತೆ ನಾನು 4000 ವಾಚ್ ಅವರ್ನ ಕಂಪ್ಲೀಟ್ ಮಾಡಿದ್ದೀನಿ YTಯಲ್ಲಿ ಅಂತ ಹೇಳಿ. ಗುರುವಾರ 1:30 ಗೊತ್ತಾಗುತ್ತೆ. ಸಂಜೆ 7:30ಗೆ ನಾನು Monitizationಗೆ ಅಪ್ಲೈ ಮಾಡ್ತೀನಿ. ವೀಡಿಯೋಸ್ಗೆಲ್ಲ ಕಾಪಿರೈಟ್ ಇದೆಯಾ ಇಲ್ವಾ ಅಂತ ಚೆಕ್ ಮಾಡಿ ಆಲ್ಮೋಸ್ಟ್ ಫಸ್ಟ್ ಸ್ಟೆಪ್ ಡನ್ ಆಗುತ್ತೆ. ಸೆಕೆಂಡ್ ಸ್ಟೆಪ್ ಪೆಂಡಿಂಗ್ ಇರುತ್ತೆ, ಅದು ಮಿಡ್ ನೈಟಲ್ಲಿ ಅದು ಓಕೆ ಆಗಿರುತ್ತೆ. ಥರ್ಡ್ ಸ್ಟೆಪ್ ಒಂದು ಬಾಕಿ ಇರುತ್ತೆ. ಮನಸ್ಸಲ್ಲಿ ಅನಿಸಿರುತ್ತೆ ದೇವಸ್ಥಾನಕ್ಕೆ ಹೋಗಿದ್ದು ಬರೋಣ ಇವತ್ತು, ಹೋಗಿದ್ದು ಬಂದ ತಕ್ಷಣ ಮೇಲ್ ಬರ್ಬೋದು ಅಂತ. ಬೆಳಗ್ಗೆನೇ ಬೇಗ ಎದ್ದೆಲ್ಲ ಕೆಲಸ ಮುಗಿಸಿ ಸ್ನಾನ ಮಾಡ್ಕೊಂಡು ನಾನು ಬಂದಿದ್ದು ಚಿತ್ತನಳ್ಳಿ ಅಮ್ಮನ ದೇವಸ್ಥಾನಕ್ಕೆ. ಯಾಕೋ ಈ ನಡುವೆ ಬಂದೂ ಇರಲಿಲ್ಲ, ಒಂದು ತಿಂಗಳ ಮೇಲೆ ಆಗಿತ್ತು. ಸಡನ್ನಾಗಿ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಅನಿಸಿ, ಸಡನ್ನಾಗಂತ ಏನಿಲ್ಲ, ನನ್ನ ಮನದ ಬಯಕೆಗಾಗಿ ದೇವಸ್ಥಾನಕ್ಕೆ ಬಂದೆ. ಬಂದು ದೇವ್ರ ದರ್ಶನ ಮಾಡಿ ದೇವ್ರ ಹತ್ರ ಕೂಡ ಬೇಡ್ಕೊಂಡೆ. ನನ್ನ ಯೂಟ್ಯೂಬ್ ಚಾನೆಲ್ ಕಷ್ಟಪಟ್ಟು ವಾಚ್ ಅವರ್ ಕಂಪ್ಲೀಟ್ ಮಾಡಿದ್ದೀನಿ, ದಯವಿಟ್ಟು ಮೋನೋ ಆಗಲಿ ಅಂತ ದೇವ್ರ ಹತ್ರ ಕೇಳಿಕೊಂಡೆ. ಅಂದ್ಕೊಂಡಂಗೆ ಮನೆಗೆ ಹೋಗಿದ್ದು 10 ನಿಮಿಷಕ್ಕೆ 10:10ಕ್ಕೆ ಕರೆಕ್ಟಾಗಿ ಮೇಲ್ ಬಂತು. ಕಂಗ್ರ್ಯಾಚುಲೇಷನ್ಸ್, ನೀವಿವಾಗ ಯೂಟ್ಯೂಬ್ ಪಾರ್ಟ್ನರ್ ಆಗಿದ್ದೀರಿ, ನೀವಿನ್ಮೇಲೆ Monitization ಆಗಿರೋ ಚಾನಲಿಂದ ಮನಿನ ಅರ್ನ್ ಮಾಡ್ಬೋದು ಅಂತ ಮೇಲ್ ಬಂತು. ಕೆಲವೊಂದು ಸ್ಟೆಪ್ಸ್ ಇತ್ತು, ಅದನ್ನು ಅಪ್ಲೈ ಮಾಡಿ ನೆಕ್ಸ್ಟ್ ನಾನು ಬಂದಿದ್ದು ನನ್ನ ಮನೆ ದೇವರು ಹೂವಿನ ಮಲೆ ಮುತ್ತಿನ ಮಲೆ ದೇವಸ್ಥಾನಕ್ಕೆ ಬಂದೆ. ಇದು ಹಸ್ಬೆಂಡ್ ಮನೆ ದೇವರು, ಮಂಡ್ಯದಲ್ಲಿರೋದಿದ್ದು. ಇಲ್ಲಿ ಬಂದು ದೇವ್ರ ದರ್ಶನ ಪಡೆದು ನೆಕ್ಸ್ಟು ಮನೆಗೆ ಬಂದು ಆಲ್ಮೋಸ್ಟ್ ಒಂದು 75% ಅಷ್ಟು ಪ್ರೊಸೀಜರ್ ಕಂಪ್ಲೀಟ್ ಆಗಿತ್ತು. ಮೆಂಬರ್ಶಿಪ್ಪು ಮತ್ತು ಸೂಪರ್ ಸ್ಟಿಕ್ಕರ್ಸ್ ಎಲ್ಲ ಆನ್ ಮಾಡೋದಿತ್ತು. ಅದನ್ನು ಆನ್ ಮಾಡಿ 1 ಅವರ್ ಲೈವ್ ಮಾಡಿ ನನಗೆ Monitization ಆಗೋದಕ್ಕೆ ಲೈವ್ಗೆ ಬಂದು ಸಪೋರ್ಟ್ ಮಾಡಿದವ್ರಿಗೆಲ್ಲ thank you ಹೇಳಿದೆ. ಅದರಲ್ಲಿ ಒಂದಷ್ಟು ಜನ ನನ್ನ ಆತ್ಮೀಯರು ಮೆಂಬರ್ಶಿಪ್ ಆ್ಯಂಡ್ ಸೂಪರ್ ಚಾಟ್ ತೊಗೊಂಡ್ರು.
ಈ ಮೋನೋ ಆಗೋದಕ್ಕೆ ಫ್ಯಾಮಿಲಿಯವರು ಕಾರಣ, ಲೈವಿಗೆ ಬಂದು ಹೆಲ್ಪ್ ಮಾಡಿರೋರು ಕಾರಣನೇ ತುಂಬಾ ಸಹಾಯ ಮಾಡಿದ್ದಾರೆ. ಬಟ್ ನಾನು ತುಂಬ ಸ್ಟ್ರಾಂಗಾಗಿ 4000 ಗಂಟೆಗಳು ವಾಚ್ ಅವರ್ ಕಂಪ್ಲೀಟ್ ಮಾಡೋದಂತಂದರೆ ತಮಾಷೆ ಮಾತಂತೂ ಅಲ್ವೇ ಅಲ್ಲ. ಇದಕ್ಕೆ ತುಂಬ ಹೆಲ್ಪ್ ಮಾಡಿರೋದು 3 ಜನ ಪರ್ಸನ್ನು. ನನಗೆ ತುಂಬ mentally moral support, live on ಮಾಡಿಕೊಡೋದು ಎಲ್ಲ ಅವ್ರು 3 ಜನ ಪರ್ಸನ್ ಯಾರಂತ ನಾನು ಲೈವಲ್ಲೂ ತುಂಬ ಸಲ ಹೇಳಿದ್ದೀನಿ.
ಹಾಯ್, ಹಲೋ, ನಮಸ್ಕಾರ.
ಸೊ ಇಲ್ಲಿ ಮತ್ತೆ ನಾನೇನು ಹೆಸರು ತೊಗೊಳ್ತಿಲ್ಲ. ಕಂಪ್ಲೀಟಾಗಿ ನನ್ನ ಚಾನಲ್ Monitization ಆಯಿತು. Monitization ಆಯಿತು ಅಂದ ತಕ್ಷಣ ಇನ್ನೇನು ದುಡ್ಡು ಅಂತ ಅಂದ್ಕೊಳ್ಳೋದಲ್ಲ. Monitization ಆದಮೇಲೆ ಇರೋದು ರಿಯಲ್ ಚಾಲೆಂಜು. ಮತ್ತು $100 ನಾವು ಕಂಪ್ಲೀಟ್ ಮಾಡಬೇಕು. ಬಟ್ ಒಂದು ರಿಲೀಫ್ ಏನಂದರೆ, ಇನ್ಮೇಲೆ ಲೈವ್ ಮಾಡೋದೇನು ಇಂಪಾರ್ಟೆಂಟ್ ಅಲ್ಲ. ಆರಾಮಾಗಿ ವೀಡಿಯೋಸ್ ಅಪ್ಲೋಡ್ ಮಾಡಿಕೊಂಡು ವ್ಯೂಸ್ ಮೂಲಕ ನಾವು ಡಾಲರ್ನ ಕಂಪ್ಲೀಟ್ ಮಾಡಿದ್ಮೇಲೆ ನಮಗೆ ಪೇಮೆಂಟ್ ಬರೋದು. ನನಗೆ ಮೋನೋ ಎಲ್ಲ ಆದಮೇಲೆ ವೀಡಿಯೋ ಯಾವುದು ಪೋಸ್ಟ್ ಮಾಡಿರಲಿಲ್ಲ, 1 ವೀಕ್ ಆಗಿತ್ತು. ನಾನು ಏನು ಮಾಡಲಿ, ವೀಡಿಯೋ ಏನು ಮಾಡೋಣ ಅಂತ ಥಿಂಕ್ ಮಾಡ್ತಾ ಇರಬೇಕಾದ್ರೆ ನನ್ನ ತಲೇಲಿ ಬಂದಿದ್ದು ಕೊಟ್ಕೆಲಿ ಹೋಗಿ ವೀಡಿಯೋ ಮಾಡೋಣ, ನನ್ನ ಚಾನಲ್ Monitization ಆಯಿತು ಅಂತ ಕೊಟ್ಕೆಲಿ ಹೋಗಿ ಹೇಳ್ಕೊಳ್ಳೋಣ. ಏನಕ್ಕಂದರೆ ನಾನು ಫಸ್ಟು ವಾಯ್ಸ್ ಕೊಟ್ಟಿರೋ ವೀಡಿಯೋ ಬಂದು ನಾನು ವೀಡಿಯೋ ಮಾಡಿದ್ದು Hallikar ಎತ್ತುಗಳ ಬಗ್ಗೆ, ನನ್ನ ಡೈಲಿ ವ್ಲಾಗ್ ಅಥವಾ ಫಸ್ಟ್ ವಾಯ್ಸ್. ಅದಕ್ಕೆ ಕೊಟ್ಕೆಲೆ ವೀಡಿಯೋ ಮಾಡೋಣ ಅಂತ ಹೇಳಿ ವೀಡಿಯೋ ಮಾಡ್ತಿದ್ದೀನಿ. ಆ್ಯಂಡ್ ನನಗೆ ತುಂಬ ಸಬ್ಸ್ಕ್ರೈಬರ್ಸು, ಜಾಸ್ತಿ ವ್ಯೂಸ್ ಬಂದಿರೋದು ಈ Hallikar ಎತ್ತಿಗೆ ಸಂಬಂಧಪಟ್ಟ ವೀಡಿಯೋಗಳಿಂದ. ಆದ್ದರಿಂದ ನಾನು ಈ ವಿಡಿಯೋನ ಇಲ್ಲೇ ಮಾಡ್ತಾಯಿದ್ದೀನಿ. ಕೆಲವ್ರು ಅಂದ್ಕೊಂಡಿರ್ಬೋದು, ಏ ಇವಳಿಗೇನು ಮೊಬೈಲ್ ಇಟ್ಕೊಂಡು ಆರಾಮಾಗಿ ಮಾಡ್ತಿದ್ದಾಳೆ, ಮನೇಲಿ ಎತ್ಕೊಳ್ಳೋರು ಮಕ್ಕಳನ್ನ ನೋಡ್ಕೊಳ್ಳೋರು ಒಬ್ಬರು ಇದ್ದಾರೆ, ವೀಡಿಯೋ ಮಾಡ್ತಿದ್ದಾರೆ ಅಂತ. ಏನೇ ಆದರೂ ಇವ ಯೂಟ್ಯೂಬ್ ಅನ್ನೋ ದೊಡ್ಡ ಸಮುದ್ರಕ್ಕೆ ಕಾಲು ಹಾಕಿದ್ಮೇಲೆ ಅಚೀವ್ ಮಾಡೋದು ತುಂಬ ಅಂದರೆ ತುಂಬಾ ಕಷ್ಟ. ನಾನು ಯಾವ್ಯಾವ ಟಿಪ್ಸ್ನ ಯೂಸ್ ಮಾಡಿ, ಟ್ರಿಕ್ಸ್ನ ಯೂಸ್ ಮಾಡಿ Monitization ಮಾಡಿಕೊಂಡೆ ಅನ್ನೋದು ನಾನು ಆಮೇಲೆ ಹೇಳ್ತೀನಿ. ಸದ್ಯಕ್ಕೆ ನಾನು ಇಷ್ಟೆಲ್ಲ ಕಷ್ಟಪಟ್ಟು ಕಂಪ್ಲೀಟ್ ಮಾಡ್ಕೊಂಡಿದ್ದಂತೂ ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಫೈನಲಿ ನಾನು ಅಚೀವ್ ಮಾಡ್ತೀನಿ ಅಂದ್ಕೊಂಡು ಲೈಫಲ್ಲಿ ಸೆಕೆಂಡ್ PUC exam ಬಿಟ್ಟರೆ ನಾನು ಮಾಡಲೇಬೇಕು ಅಂತ ಅಂದ್ಕೊಂಡು ಮಾಡಿದ್ದು ಇದು ಒಂದೇ, ಬಿಡಬಾರ್ದು. ತುಂಬ ಅಡೆತಡೆಗಳು ಬಂತು, ತುಂಬ ಟೀಕೆಗಳು ಬಂತು. ಆ ಟೀಕೆಗಳನ್ನ ನಾನು ಆಮೇಲೆ ಹೇಳ್ತೀನಿ. ಅದೆಲ್ಲನೂ ಇಲ್ಲ, ನಾನು ಮಾಡಬೇಕು, ವಾಚ್ ಅವರ್ ಕಂಪ್ಲೀಟ್ ಮಾಡಬೇಕು, ಚಾನಲ್ ಮೋನೋ ಮಾಡಬೇಕು ಅಂತ ಅಂದ್ಕೊಂಡು ಫೈನಲಿ ಚಾನಲ್ Monitization ಆಯಿತು. ನಾನು ಯಾವುದೇ ವೀಡಿಯೋಸಲ್ಲಿ ಒಂದು ಸಣ್ಣ ಕಾಪಿರೈಟ್ ಕೂಡ ಇರಲಿಲ್ಲ. ಆದ್ದರಿಂದ ಅಪ್ಲೈ ಮಾಡಿದ ತಕ್ಷಣ ಎಲ್ಲ ಆಯಿತು. ತುಂಬಾ ಈಸಿ ಪ್ರೋಸೆಸ್. ನಾನು ಈ ಸಮಯದಲ್ಲಿ ಪ್ರದೀಪಣ್ಣ, ಪ್ರೇ ಬೇಬಿ ಸಚ್ಗೆ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ಫ್ಯಾಮಿಲಿ ಮೆಂಬರ್ಸ್, ನಾನು ಲೈವ್ ಮಾಡಬೇಕಾದ್ರೆ ಲೈವಲ್ಲಿ ಮ್ಯೂಸಿಕ್ ಬರಬಾರ್ದು, ಕೆಲವೊಂದುಗಳು ಬರಬಾರ್ದು, ನನಗೆ ಅಡ್ಜಸ್ಟ್ ಮಾಡಿಕೊಂಡು ಪ್ರತಿಯೊಬ್ಬರು ಸಪೋರ್ಟ್ ಮಾಡಿದ್ದಾರೆ. ಅಪ್ಪ, ಹಸ್ಬೆಂಡ್, ಅಮ್ಮ, ನನ್ನ ತಮ್ಮ ಎಲ್ಲ. ಅವ್ರ ಸಪೋರ್ಟ್ ಇಲ್ಲದೆ ನಾನು ಇದನ್ನೆಲ್ಲ ಮಾಡೋದು ಕಷ್ಟ. ಏನಪ್ಪ ಇವಳು ದೊಡ್ಡದೇನೋ ಅವಾರ್ಡ್ ತೊಗೊಂಡಿರೋ ಥರ ಬಿಲ್ಡಪ್ ಕೊಡ್ತಾವಳೆ ಅಂತ ಅಂದ್ಕೊಂಬೇಡಿ. ನನ್ನ ಮಟ್ಟಿಗೆ ನಾನು ಸ್ವಂತ ಅರ್ನಿಂಗ್ ಮಾಡಬೇಕಂತ ಅಂದ್ಕೊಂಡು ಚಾನೆಲ್ ಶುರು ಮಾಡಿದ್ದು. ಏನೋ ಸುಮ್ಮನೆ ಚಾನೆಲ್ ಶುರು ಮಾಡಿದೆ, ಬಟ್ ಇಷ್ಟು ಮುಂದೆ ಬಂದು ಅರ್ನ್ ಇಷ್ಟು ಮುಂದೆ ಬಂದು ಚಾನೆಲ್ ಮೋನೋವರೆಗೂ ತೊಗೊಂಡು ಹೋಗ್ತೀನಿ ಅಂತ ನಾನು ಕನಸಲ್ಲೂ ಅಂದ್ಕೊಂಡಿರಲಿಲ್ಲ. ಅದಕ್ಕೆ ಅವ್ರು ಮೂರು ವ್ಯಕ್ತಿಗಳು ತುಂಬಾ ಕಾರಣ ಆಗ್ತಾರೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾವುಗಳು ಹೆಲ್ಪ್ ಮಾಡಿಲ್ವಾ ಅಂತ ಅಂದ್ಕೋಬೇಡಿ. ಸೀರಿಯಸ್ಲಿ ನಾನು ಡೇ ಒನ್ನಿಂದ ವೀಡಿಯೋ, ಶಾರ್ಟ್ಸ್ ಆ್ಯಂಡ್ ಲೈವ್ ಯಾರು ಡೇ ಒನ್ನಿಂದ ಪರಿಚಯ ಆಗಿ ಮಧ್ಯ ಬಿಟ್ಟೋಗಿರ್ಬೋದು, ಈಗಲೂ ಕಂಟಿನ್ಯೂ ಆಗಿ ಸಪೋರ್ಟ್ ಮಾಡ್ತಾ ಇರ್ಬೋದು, ಪ್ರತಿಯೊಬ್ಬರು ಕೂಡ ನನಗೆ Monitization ಆಗೋದಕ್ಕೆ ಹೆಲ್ಪ್ ಮಾಡಿದ್ದೀರ. ನಾನು ಎಲ್ರಿಗೂ thank you ಹೇಳೋದಕ್ಕೆ ಇಷ್ಟಪಡ್ತೀನಿ. ಒಂದು ಎರಡು ಹೆಸರಾಗಿದ್ದರೆ ನನ್ನ ಹೆಸ್ರನ್ನ ತೊಗೊಂಡು ಬಿಡ್ತಿದ್ದೆ. ತುಂಬ ಜನ ಹೆಸ್ರುಗಳು ಇಲ್ಲಿ, ತುಂಬ ಜನ ಬ್ರದರ್ಸ್ ಆದರು, ತುಂಬ ಜನ ಸಿಸ್ಟರ್ಸ್ ಆದರು, ಹೊಸ ಹೊಸ ಸ್ನೇಹಿತರು ಸಿಕ್ಕಿದ್ರು. ಈ YT ಅನ್ನೋ ಸಮುದ್ರ ಎಷ್ಟು ಖುಷಿ ಕೊಟ್ಟಿದೆಯೋ ಅಷ್ಟೇ ಪಾಠನೂ ಕೂಡ ಕಲಿಸಿದೆ. ಸೊ ಎಲ್ರಿಗೂ thank you ಹೇಳೋದಕ್ಕೆ ಇಷ್ಟಪಡ್ತೀನಿ. ನೀವು ಈ ವಿಡಿಯೋ ನೋಡ್ತಿದ್ರೆ, ಈ ವಿಡಿಯೋನ ನೀವು ನೋಡ್ತಿದ್ರೆ, ಹೋ ಇವಳು ತನ್ನ thank ಯುನ ನನಗೂ ಹೇಳ್ತಿದ್ದಾಳೆ ಅಂತ ದಯವಿಟ್ಟು ನೀವು ಅಂದ್ಕೊಳ್ಳಿ, ಸರಿನಾ? ಏನಕ್ಕಂದರೆ ಒಂದು ಹೆಸರು ಬಿಟ್ಟೋದ್ರೂ ನಿಮ್ಮ ಪ್ಲೇಸಲ್ಲಿ ನಾನಿದ್ರು ಹೋ ನಾವು ಹೋಗಿರ್ಲಿಲ್ವಲ್ಲ ಇವ್ಗೆ, ನನ್ನ ಹೆಸರು ಮಿಸ್ ಮಾಡಿದ್ರು ಅಂತ ಅನ್ಕೋತೀರ. ಅದಕ್ಕೋಸ್ಕರ ನಾನು ನೇಮ್ಗಳನ್ನ ತಗೊಳ್ತಾ ಇಲ್ಲ. ತುಂಬ ತುಂಬಾ thank you. And ನನ್ನ ಲಿಂಕ್ ಕಳಿಸ್ದವರು ಯಾರೂ ಬೈಕಳ್ದೇ ನನ್ನ ವೀಡಿಯೋನ ನೋಡಿದ್ದೀರ, ನಿಮಗೂ thank you. ಕೊಟ್ಟಿಗೆಲೆ ಏನಕ್ಕಪ್ಪ ವೀಡಿಯೋ, ನಾನು 3 ಥರದ ವೀಡಿಯೋಸ್ ಹಾಕಿದ್ದೀನಿ. ಡೈಲಿ ವ್ಲಾಗ್ಸ್ ಹಾಕಿದ್ದೀನಿ, ಕುಕ್ಕಿಂಗ್ ವೀಡಿಯೋಸ್ ಹಾಕಿದ್ದೀನಿ, ಹಳ್ಳಿಕಾರ್ ವೀಡಿಯೋಸ್ ಹಾಕಿದ್ದೀನಿ. ಶಾರ್ಟ್ಸ್ ಅಂತ ಬಂದಾಗ ದೇವ್ರ ಶಾರ್ಟ್ಸು, ರಂಗೋಲಿ ಶಾರ್ಟ್ಸು, ನನ್ನ ಶಾರ್ಟ್ಸ್ ಹಾಕಿದ್ದೆ. ನನಗೆ ತುಂಬ ವ್ಯೂಸ್ ಬಂದಿರೋದು, ತುಂಬಾ ರೆಕಗ್ನೈಸ್ ಮಾಡಿರೋದು ಹಳ್ಳಿಕಾರಿಂದ. ಆ್ಯಂಡ್ ನಾನು ಫಸ್ಟು ಓನ್ ವಾಯ್ಸ್ ಕೊಟ್ಟಿದ್ದು ಕೂಡ ಹಳ್ಳಿಕಾರ್ ವೀಡಿಯೋಸ್ಗೋಸ್ಕರ. ಅದಕ್ಕೋಸ್ಕರ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಇಲ್ಲಿ ಬಂದು ವೀಡಿಯೋನ ನಾನು ಮಾಡ್ತಾಯಿದ್ದೀನಿ.
ಮುಂದೆನೂ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. I hope ನನ್ನ ವೀಡಿಯೋಸ್ಗಳು ಇಷ್ಟ ಆಗ್ತಿರುತ್ತೆ ಅಂತ ಇದು ಮಾಡ್ತೀನಿ. ಜಸ್ಟ್ Monitization ಆಯಿತು ಅನ್ನೋದಕ್ಕೋಸ್ಕರ ಈ ವಿಡಿಯೋ. ನಾನು ಏನೇನು ಟ್ರಿಕ್ಸು ಯೂಸ್ ಮಾಡಿ Monitization ಮಾಡಿಕೊಂಡೆ, ಎಷ್ಟು ಕಷ್ಟ ಇತ್ತು, ಈಸಿನಾ ಸುಲಭನಾ, ನಿಮ್ಮ ಪ್ರಶ್ನೆಗಳಿಗೆಲ್ಲ ಅಥವಾ ಡೌಟ್ಸ್ಗಳಿಗೆಲ್ಲ ಅಥವಾ ನಿಮ್ಮ ತಪ್ಪು ಕಲ್ಪನೆಗಳಿಗೆಲ್ಲ ಫ್ಯೂಚರಲ್ಲಿ ಇನ್ನೊಂದು ವೀಡಿಯೋ ಮಾಡಿ ನಾನು ಕ್ಲಾರಿಟಿನ ಕೊಡ್ತೀನಿ. ಸದ್ಯಕ್ಕೆ ಜಸ್ಟ್ ಒಂದು ನನ್ನ ಲೈಫಲ್ಲಿ ನಾನು ಅಚೀವ್ ಮಾಡಿದಂಥ ಒಂದು ಸಣ್ಣ ವಿಚಾರನ ನಿಮ್ಮ ಜೊತೆಗೆ ಹಂಚ್ಕೊಳ್ಳೋ ಸಣ್ಣ ಪ್ರಯತ್ನಕ್ಕಾಗಿ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಹೀಗೆ ನೋಡ್ತಾ ಇರಿ, ಸಪೋರ್ಟ್ ಮಾಡಿ.
ಇಷ್ಟು ದಿನ ವೀಡಿಯೋ ನೋಡಿ ಲೈವ್ಗೆ ಬಂದು ಸಪೋರ್ಟ್ ಮಾಡಿದ್ದೀರಾ. ಇನ್ನು ಮುಂದೆನೂ ಕೂಡ ದಯವಿಟ್ಟು ವೀಡಿಯೋನ ಯಾವ ಕಡೆನೂ ಸ್ಕಿಪ್ ಮಾಡದೆ ನೋಡಿ. 10 ನಿಮಿಷ ನನಗೋಸ್ಕರ ಮಾಡ್ಕೊಳ್ಳಿ. ನಿಮಗೆ ಡಿಸಪಾಯಿಂಟ್ ಆಗುವಂಥ ವೀಡಿಯೋಗಳನ್ನ ನಾನು ಮಾಡಲ್ಲ. ಅಟ್ಲೀಸ್ಟ್ ಒಂದು ಯೂಸ್ಫುಲ್, ಅರ್ಥಪೂರ್ಣವಾದಂಥ ವೀಡಿಯೋನ ಮಾಡೋ ಪ್ರಯತ್ನದಲ್ಲಿ ಯಾವಾಗಲೂ ನಾನು ಇರ್ತೀನಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾನು ಮೋನೋ ಆಗಿರೋ ವಿಚಾರನ ನಿಮ್ಮ ಮುಂದೆ ತಿಳ್ಸೋಕ್ಕೋಸ್ಕರ ಈ ವಿಡಿಯೋನ ಮಾಡಿದೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಕಮೆಂಟ್ ಮಾಡಿ, ಏನಾದರೂ ತಪ್ಪು ಹೇಳಿದರೆ ಇಂಥ ತಪ್ಪು ಮಾಡ್ತಿದ್ಯಾ ನೀನು ಅಂತಲೂ ಕೂಡ ನನಗೆ ತಿದ್ದು ಬುದ್ಧಿ ಹೇಳಿ ಅಂತ ಹೇಳ್ತೀನಿ.
ಫೈನಲಿ ನನ್ನ ಚಾನಲ್ Monitization ಆಯಿತು. ಇನ್ನು ಆದಷ್ಟು ಬೇಗ ಡಾಲರ್ ಕಂಪ್ಲೀಟ್ ಮಾಡ್ಕೊಳ್ಳೋದ್ರ ಕಡೆಗೆ ನನ್ನ ಗಮನ ಹರಿಸ್ಬೇಕು. ಏನೋ ಮನೆಗೆ ಒಂಚೂರು ಯೂಸ್ ಆದರೆ ಚೆಂದ ಅಲ್ವಾ, ನಮ್ಮ ಕಡೆಯಿಂದ ಏನಾದರೂ ಒಂದು ಅರ್ನಿಂಗ್ಸ್ ಇರಲಿ ಅನ್ನೋದಕ್ಕೋಸ್ಕರ ಈ ಯೂಟ್ಯೂಬ್ ಚಾನೆಲ್. ಹಳೆ ಮನೆ ಹತ್ರ ಬಂದು ವೀಡಿಯೋನ ಮಾಡ್ಕೊಂಡಿದ್ದಾಯಿತು. ವಿಡಿಯೋದಲ್ಲಿ ನಾನು ತುಂಬ ಡೀಟೇಲಾಗೇನು ಹೇಳಿಲ್ಲ, ಅಥವಾ Monitization ಏನು ಮಾಡ್ಕೊಳ್ಳೋದು ಏನು ಎತ್ತ ಅನ್ನೋದು ಅದನ್ನು ಫ್ಯೂಚರ್ ವೀಡಿಯೋಸ್ಗಳಲ್ಲಿ ತಿಳಿಸ್ಕೊಡ್ತೀನಿ. ಏನಾದರೂ ತಪ್ಪು ಹೇಳಿದರೆ, ಏನಾದರೂ ಮಿಸ್ಟೇಕ್ ಹೇಳಿದರೆ, ಯಾವುದಾದ್ರೂ ವಿಚಾರ ಬಿಟ್ಟಿದ್ರೆ ದಯವಿಟ್ಟು ಕ್ಷಮಿಸಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸದ್ಯಕ್ಕೆ ನಾನು ನನ್ನ ಚಾನಲ್ Monitization ಆಗಿರೋ ಖುಷಿಯಲ್ಲಿ ಈ ವಿಡಿಯೋನ ಮಾಡಿರೋದು. ಹಾಗೆ ವಿಡಿಯೋ ಎಲ್ಲ ಮಾಡಿ ಮುಗಿಸಾಯಿತು, ಮನೆಗೆ ಹೋಗ್ತಾ ಇದ್ದೆ. ಇಲ್ಲಿ ಲೈವಲ್ಲಿರೋರ್ಗೆ ಎಷ್ಟೊಂದು ಜನಕ್ಕೆ ಗೊತ್ತು ರೇಖಾ ಅವರು. ರೇಖಾ ಅವ್ರನ್ನ ವೀಡಿಯೋ ಮಾಡ್ಕೊಂಡು ಮನೆಗೆ ಬಂದೆ. ಫ್ರೆಂಡ್ ಮದುವೆ ಇತ್ತು ಅಂತ ಹೇಳಿ ರೆಡಿಯಾಗಿ ಮದುವೆಗೆ ಹೋದೆ. ಮದುವೆಗೆ ಹೋಗಿ ಅವಳನ್ನ ಮಾತಾಡಿಸ್ಕೊಂಡು ಮನೆಗೆ ಬಂದೆ. ಇದಾಗಿತ್ತು ನನ್ನ YouTube monetization video. I hope ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ, ಇನ್ನು ಮುಂದೆನೂ ಕೂಡ ನಿಮ್ಮ ಸಪೋರ್ಟ್ ನನಗೆ ತುಂಬಾ ಅವಶ್ಯಕತೆ ಇದೆ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ಬಾಯ್ ಬಾಯ್.